ಈ ಬಾಗಿಲ ಒಳಗಿನ ಗೋಡೆಗಳ ಮೇಲೆ ನಾವು ಹಲವಾರು ಕಲ್ಲಿನ ಕೆತ್ತನೆಗಳನ್ನು ನೋಡಬಹುದು. ಇಲ್ಲಿ ಮೊದಲು ನಾವು ನೋಡಬೇಕಾಗಿರೋದು ಈ ಆನೆಗಳ ಕಾಳಗದ ಕೆತ್ತನೆಯನ್ನು. ಇಲ್ಲಿನ ರಾಜರು ಮದವೇರಿದ ಆನೆಗಳನ್ನು ಹಿಡಿದು ಪಳಗಿಸಿ ಉಪಯೋಗಿಸ್ತಾ ಇದ್ದಿದ್ರಿಂದ ಮದಕರಿ ಎನ್ನುವ ಪದ ಹುಟ್ಟಿತು. ಈ ಆನೆಗಳ ಕಾಳಗದ ಕೆತ್ತನೆಯ ಮೇಲೆ ನಾವು ಹೊಯ್ಸಳರ ಲಾಂಛನವನ್ನು ನೋಡಬಹುದು. ಅದರ ಪಕ್ಕದ ಕಂಬದ ಮೇಲೆ ವಿಜಯನಗರದ ಲಾಂಛನವಾದ ವರಾಹವನ್ನು ಕೂಡ ನಾವು ನೋಡಬಹುದು. ವಿಜಯನಗರ ಸಾಮ್ರಾಜ್ಯವು ಬಹುಮನಿ ಸುಲ್ತಾನರ ವಶವಾದ ಮೇಲೆ ಚಿತ್ರದುರ್ಗವು ಸ್ವತಂತ್ರ ರಾಜ್ಯವಾಗಿ ಘೋಷಣೆಯಾಗುತ್ತೆ. ಚಿತ್ರದುರ್ಗದ ನಾಯಕರ ಲಾಂಛನ ಶ್ರೀರಾಮನ ಪರಮ ಭಕ್ತ ಹನುಮಂತ. ಇಲ್ಲಿ ಹನುಮಂತನಿಗೆ ಗರುಡಾಂಜನೇಯ ಎಂದು ಕರೆಯಲಾಗುತ್ತೆ.